Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾಯಿ ಚಪ್ಪಲಿ ಕಚ್ಕೊಂಡು ಹೊಂಟೋಗ್ಬಿಟ್ಟಿದೆ. ಒಂದು ನಮ್ಮ ಅಕ್ಕನ ಚಪ್ಪಲಿ ಇದೆ, ಇನ್ನೊಬ್ಬ ಅಕ್ಕನ ಚಪ್ಪಲಿ ಒಂದಿದೆ. ಇಬ್ಬರದು ನನ್ನ ಚಪ್ಪಲಿ ಇಲ್ಲ, ಅದಕ್ಕೆ ಹುಡ್ಕಾಡ್ತಾ ಇದ್ದಾರೆ. ಇದು ಇದು ಅಜ್ಜಿ ಊರ್ದು ಹಬ್ಬದ್ದು. ಇದು ಬೆಳಗ್ಗೆಗೆ ತಿಂಡಿ ಮಾಡೋಕ್ಕೆ ಅಂತ ತೋಟಕ್ಕೆ ಹೋಗ್ತಾ ಇದ್ದೀವಿ. ಮನೇಲಿ ಮಾಡೋಷ್ಟಿಲ್ಲ ಅಲ್ವಾ, ಮಿಕ್ಸಿನೇ ಆಗಲಿ ಮತ್ತು ಕಾಯಿ ತುರಿಯೋದೇ ಆಗಲಿ ಒಗ್ಗರಣೆ ಮಾಡೋದೇ ಆಗಲಿ ಏನೂ ಮಾಡಬಾರ್ದಲ್ವ. ಒಂದು ಮಂತ್ವರೆಗೂ ಕೂಡ ಏನು ಮಾಡೋಷ್ಟೇ ಇಲ್ಲ, ಕುಕ್ಕರ್ ಕೂಡ ಕೂಗೋಷ್ಟೇ ಇಲ್ಲ. ಅದಕ್ಕೋಸ್ಕರ ತೋಟಕ್ಕೆ ಅಂತ ಅಡುಗೆ ಮಾಡೋಕ್ಕೆ ತಿಂಡಿ ಮಾಡೋಕ್ಕೆ ಅಂತ ಹೋಗ್ತೀವಿ. ಅಪ್ಪ ಅಮ್ಮ ಎಲ್ಲ ಮನೇಲೇ ಇದ್ದರು. ಅಕ್ಕ ಮತ್ತು ನಾನು, ನಮ್ಮ ಹಸ್ಬೆಂಡು, ನಮ್ಮ ಅಜ್ಜಿ, ನನ್ನ ಮಕ್ಕಳು ಮತ್ತು ನಮ್ಮ ಅತ್ತೆ, ಇಷ್ಟು ಜನ ಮಾತ್ರ ಬಂದಿದ್ದು. ಪಾಪ ಆಗಿನ ಕಾಲದಲ್ಲಿ ಎಷ್ಟು ಕಷ್ಟಪಡ್ತಾಯಿದ್ರು ಏನು ಅಂತ ಇವಾಗ ನನಗೆ ಅರ್ಥ ಆಗ್ತಾಯಿದೆ. ಯಾಕೆ ಅಂದರೆ ಈಗ ಅಂದರೆ ಎಲ್ಲ ಕುಕ್ಕರಲ್ಲಿ ಮತ್ತು ಗ್ಯಾಸಲ್ಲಿ ಅಡುಗೆ ಮಾಡ್ತಾರೆ. ಬಟ್ ಆಗಿನ ಕಾಲದಲ್ಲಿ ಸೌದೆ ಒಲೆ ಬೆಂಕಿ ಹಚ್ಚಿ ಅಡುಗೆ ಮಾಡಬೇಕಿತ್ತು. ಅದು ಎಷ್ಟು ಕಷ್ಟ ಇದೆ ಹೇಗೆ ಅಂತ ಅದು ಇವಾಗ ಅರ್ಥ ಆಗ್ತಾಯಿದೆ. ಯಾಕೆ ಅಂದರೆ ಇದು ಒಂಥರ ಹಬ್ಬ. ಮನೇಲಿ ಮಿಕ್ಸಿ ಆಡೋ ಹಾಗಿಲ್ಲ, ಕುಕ್ಕರ್ ಕೂಗೋ ಹಾಗಿಲ್ಲ, ಮತ್ತು ಕಾಯಿ ತುರಿಯೋ ಹಾಗಿಲ್ಲ, ಆ ಥರ ಒಂಥರ ಹಬ್ಬ. ಅದಕ್ಕೆ ತೋಟಕ್ಕೆ ಅಂತ ಅಡುಗೆ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಬೆಳಗ್ಗೆ ತಿಂಡಿ ಚಿತ್ರಾನ್ನ ಮತ್ತು ಬೋಂಡ ಮಾಡೋಕ್ಕೆ ಅಂತ ನಾನು ನಮ್ಮ ಅಕ್ಕ ಒಬ್ಬರೇ ಮಾಡ್ತಾರೆ ಅಂದ್ಬಿಟ್ಟು ಪಾಪ ನಮ್ಮ ಅಕ್ಕನಿಗೆ ಸ್ವಲ್ಪ ಎಲ್ಲ ಎಲ್ಪ್ ಮಾಡಿಕೊಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ ಆ ಕಡೆ ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ, ನಮ್ಮ ಅಕ್ಕ ಅಡುಗೆ ಮಾಡ್ತಾ ಇದ್ದಾರೆ. ನಾವು ಒಬ್ಬರೇ ಅಲ್ಲ, ನಮ್ಮ ಅಕ್ಕಪಕ್ಕ ಇರೋ ಸ್ವಲ್ಪ ಜನ ಕೂಡ ಬಂದಿದ್ದಾರೆ, ಆ ಕಡೆ ಸೈಡ್ ಮಾಡ್ತಾ ಇದ್ದಾರೆ. ಊರವರೆಲ್ಲ ಬಂದು ತೋಟದಲ್ಲೇ ಮಾಡ್ಕೊಂಡು ಹೋಗಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಯಾಕೆ ಅಂತ ಹೇಳಿದ್ರೆ ಇವಾಗ ಇವಾಗ ಎಲ್ಲನೂ ತಂದುಬಿಟ್ರೆ ಅದೊಂಥರ. ಇವಾಗ ಏನಾದರೂ ಒಂದು ಮರ್ತ್ಕೊಂಡು ಬಂದುಬಿಟ್ವಿ ಅಂದರೆ ಪಕ್ಕದಲ್ಲಿ ಇರೋರು ತಂದಿದ್ದರೆ ಈಸ್ಕೊಬೋದು, ಬಟ್ ಅವರು ಕೂಡ ತಂದಿಲ್ಲ ಅಂದರೆ ಮತ್ತೆ ಮನೆಗೋಗಿ ತರಬೇಕು. ಮನೆ ಹತ್ರ ಇದ್ದರೆ ಪ್ರಾಬ್ಲಮ್ ಏನೂ ಆಗಲ್ಲ, ಬಟ್ ಮನೆ ದೂರ ಇದ್ದರೆ ಒಂದೇನಾದರೂ ಮಿಸ್ಸಾಗಿ ತರಲಿಲ್ಲ ಅಂದರೂ ಕೂಡ ಮತ್ತೆ ಹೋಗಿ ತರಬೇಕು. ನಮಗೂ ಕೂಡ ಒಂದು ಮಿಸ್ಸಾಗಿತ್ತು, ಹಿಡ್ಕೊಳ್ಳೋಕ್ಕೆ ಬಟ್ಟೆನ ಏನೋ ತಂದೇ ಇರಲಿಲ್ಲ ನಮ್ಮ ಅಜ್ಜಿ. ಆಮೇಲೆ ನಮ್ಮ ಅಜ್ಜಿಗೆ ಹೇಳಿ ಕಳಿಸ್ದೋ, ಆಮೇಲೆ ನಮ್ಮ ಅಜ್ಜಿ ಬೈಕೊಂಡು ಹೋದರು. ಅಂದರೆ ನಮ್ಮ ಅಜ್ಜಿ ಅಂದರೆ ನಮ್ಮ ಅಮ್ಮವರ ಅಮ್ಮ. ಆದರೂ ಒಂಥರ ಇಲ್ಲಿ ತೋಟದಲ್ಲೆಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋದು ಅಂದರೆ ತುಂಬ ಚೆನ್ನಾಗಿರುತ್ತೆ, ನನಗೂ ಇಷ್ಟ.
ಆದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಈ ಥರ ಎಲ್ಲ ಅಡುಗೆ ಮಾಡಬೇಕು ಅಂದರೆ. ನಾನು ಇದೇ ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು. ನಾನು ಇಲ್ಲಿವರೆಗೂ ಯಾವುದೇ ಯಾವುದೇ ಹಬ್ಬದಲ್ಲೂ ಕೂಡ ಈ ಥರ ನೋಡಿಲ್ಲ. ನಮ್ಮೂರಲ್ಲಿ ಪ್ರತಿ ತಿಂಗಳು ಕೂಡ ಒಂದೊಂದು ಹಬ್ಬ, ಏನಾದರೂ ಒಂದು ಹಬ್ಬ ಮಾಡ್ತಾನೆ ಇರ್ತಾರೆ ಅಮ್ಮನೂರಲ್ಲಿ. ಆದರೆ ಈ ಥರ ಹಬ್ಬ ಒನ್ ಮಂತ್ವರೆಗೂ, ಶಿವರಾತ್ರಿಯಿಂದ ಯುಗಾದಿವರೆಗೂ ಈ ಥರ ಮಾಡಬೇಕು. ಖಾರ ಆಡಿಸೋಗಿಲ್ಲ, ಕಾಯಿ ತುರಿಯೋ ಹಾಗಿಲ್ಲ, ಮಿಕ್ಸಿ ಕೂಗೋ ಹಾಗಿಲ್ಲ, ಕುಕ್ಕರ್ ಕೂಗೋಗಿಲ್ಲ ಅಂತ ಯಾವ ಹಬ್ಬನೂ ಕೂಡ ನಾವು ಮಾಡೇ ಇಲ್ಲ. ಬಟ್ ಇದೇ ಫಸ್ಟ್ ಟೈಮ್, ನಾನು ಕೂಡ ಇದೇ ಫಸ್ಟ್ ಟೈಮ್ ಅಜ್ಜಿ ಊರಲ್ಲೂ ನೋಡ್ತಾ ಇರೋದು. ನಮ್ಮೂರಲ್ಲೂ ಕೂಡ ಈ ಥರ ಎಲ್ಲ ನೋಡೇ ಇಲ್ಲ. ಆದರೂ ತುಂಬ ಕಷ್ಟ ಆಗ್ತಾಯಿತ್ತು. ನಮ್ಮ ಅಕ್ಕನಿಗೆ ಹೇಳ್ತಾ ಇದ್ದೆ, ಅಯ್ಯಪ್ಪ ಈ ಥರ ಎಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಏನಾದರೂ ಒಂದು ಮರ್ತ್ಕೋಬೇಕು ಅಂದರೆ ಮತ್ತೆ ಓಡೋಗಿ ತರಬೇಕು ಅಂತ ಹೇಳ್ತಾ ಇದ್ದೆ. ಅದು ಸೌದೆ ಎಲ್ಲ ಈಚೆಗೆ ಉರ್ಕೊಂಡು ಬರ್ತಾಯಿತ್ತು. ಅದಕ್ಕೆ ನಾನೇ ಸ್ವಲ್ಪ ಸ್ವಲ್ಪ ಉರಿ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಉರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಉರಿ ಹಾಕೋಕ್ಕೂ ಆಗಲ್ಲ, ಬೂದಿ ಮತ್ತು ಅದಿದು ಕಸ ಕಡ್ಡಿ ಎಲ್ಲ ಒಳಗಡೆ ಹಾರುತ್ತೆ. ಈ ಕಡೆ ಒಂದು ಎರಡು ಮೂರು ಜನ ಅವರು ಕೂಡ ಮಾಡ್ತಾಯಿದ್ರು. ನಾವು ಒಂದು ಸ್ವಲ್ಪ ಚಿತ್ರಾನ್ನ ಮತ್ತು ಬೋಂಡ ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲ ಊರಿಗೆ ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಬೇಗ ಬೇಗ ಮಾಡ್ಕೊಂಡು ಹೊಂಟೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ನಾವು ಬರೋಷ್ಟೊತ್ತಿಗೆ ಒಂದು ಖಾಲಿಯಾಗಿತ್ತು. ಆಲ್ರೆಡಿ ಒಬ್ಬರು ಮಾಡ್ಕೊಂಡು ಹೋಗಿದ್ರು, ಇನ್ನೊಂದು ಖಾಲಿಯಾಗಿತ್ತು. ಅಲ್ಲಿ ನಮ್ಮ ಅಕ್ಕ ನಾನು ನಾನು ಸ್ವಲ್ಪ ಉರಿ ಹಾಕ್ತಾಯಿದ್ದೀನಿ. ಆ ಉರಿ ಹೊಗೆ ಎಲ್ಲ ನನ್ನ ಕಡೆಗೆ ಬರ್ತಾಯಿತ್ತು, ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಏನೂ ಇರಲಿಲ್ಲ. ಆದರೂ ಸ್ವಲ್ಪ ನನಗಂತೂ ಈ ಥರ ಎಲ್ಲ ನೋಡಬೇಕು ಅಂದಾಗ ಅಯ್ಯೋ ಒಂದು ದಿನಕ್ಕೆ ನನಗೆ ಮಾಡೋಕ್ಕೆ ಆಗಲಿಲ್ವಲ್ಲ, ಇನ್ನು ಒಂದು ಮಂತ್ ಹೇಗೆ ಮಾಡಿದ್ರು ಅನ್ನೋದೇ ಇದಾಗೋಯ್ತು. ಒಂದು ಮಂತ್ವರೆಗೂ ಅದು ಹೇಗಪ್ಪ ಮಾಡಿಕೊಂಡು ಈ ಥರ ಮನೇಲಿ ಎಲ್ಲನೂ ತಂದು ಮಾಡ್ಕೊಂಡು ತಿಂದರು ಅನ್ನೋದೇ ನನಗೆ ಒಂಥರ ಆಶ್ಚರ್ಯ ಆಗೋಯ್ತು ಕೇಳಿ. ನಮಗೆ ಒಂದಿನನೇ ಆ ಒಲೆ ಹಸಿ ಮಾಡೋಕ್ಕೆ ಆಗಲಿಲ್ಲ, ಇದುವರೆಗೂ ಹೇಗೆ ಮಾಡಿದ್ರು ಏನು ಅಂತ ಅನಿಸ್ಬಿಡ್ತು ನನಗೆ. ಪಕ್ಕದಲ್ಲಿ ಇರೋರು ಕೂಡ ಅವರು ಕೂಡ ಚಿತ್ರಾನ್ನ ಮಾಡ್ತಾಯಿದ್ರು. ಇಬ್ಬರು ಆ ಕಡೆ ಸೈಡಲ್ಲಿ ಇರೋರು ಇಬ್ಬರು ಕೂಡ, ಒಬ್ಬರು ಪುಳಿಯೋಗರೆ ಚಿತ್ರಾನ್ನ ಮಾಡ್ತಾಯಿದ್ರು. ಈ ಕಡೆ ಇರೋರು ಅವರು ನಮ್ಮ ಮೈದನ ಹೆಂಡ್ತಿ ಈ ಕಡೆ ಇದ್ದಾರೆ, ಈ ಕಡೆ ಮಾಡ್ತಾಯಿದ್ದಾರೆ. ಅವರು ನಮ್ಮೂರಿಗೆ ಮದುವೆ ಆಗಿರೋದು ಬ್ಲಫ್ಗೆ. ಅವರು ನಮ್ಮ ಹಸ್ಬೆಂಡ್ ಅವರ ತಮ್ಮನ ಹೆಂಡ್ತಿ ಅವರು, ಅಂದರೆ ಸ್ವಂತ ತಮ್ಮ ಅಲ್ಲ, ದೊಡ್ಡಪ್ಪನ ಮಗ. ಅವರು ನನಗೆ ಅವರ ಅವರು ನಮಗೆ ಮೈದುನ ಆಗಬೇಕು ಅವ್ರ ಹಸ್ಬೆಂಡು. ಅವರು ಉಪ್ಪಿಟ್ಟು ಏನೋ ಮಾಡ್ತಾಯಿದ್ರು. ಹೇಗೋ ಕಷ್ಟನೋ ಸುಖನೋ ಚಿತ್ರಾನ್ನ ಎಲ್ಲ ಮಾಡಾಯಿತು. ನೆಕ್ಸ್ಟ್ ನಮ್ಮ ಅಕ್ಕ ಬೋಂಡ ಹಾಕ್ತಾಯಿದ್ದಾರೆ.
ಹೇಗೋ ಕಷ್ಟನೋ ಸುಖನೋ ತಿಂಡಿ ಎಲ್ಲ ಮಾಡಿಕೊಂಡು ತಗೊಂಡು ಹೋದೋ. ಸ್ವಲ್ಪ ಬೋಂಡ ಹಾಕಿ ನನ್ನ ಮಗಳ ಕೈಲಿ ಕೊಟ್ಟು ಕಳ್ಗಿಸ್ದೋ. ಯಾಕಂದರೆ ನಮ್ಮ ಅಪ್ಪ ಮತ್ತು ಇನ್ನೊಂದು ಸ್ವಲ್ಪ ಜನ ತಿಂಡಿ ಕೇಳ್ತಾಯಿದ್ರು. ಮತ್ತು ನಮ್ಮ ಅಕ್ಕನ ಮಕ್ಳಿಗೆ ಎಕ್ಸಾಮ್ ಇತ್ತು ಸ್ಕೂಲ್ಗೆ, ಅದಕ್ಕೋಸ್ಕರ ಸ್ವಲ್ಪ ಬೋಂಡ ಹಾಕ್ಬಿಟ್ಟು ಅವ್ರನ್ನ ಕಳಿಸ್ದೋ. ಸ್ವಲ್ಪ ಬೋಂಡ ಹಾಕ್ಬಿಟ್ಟು ನಮ್ಮ ಮಗಳ ಕೈಲಿ ಕೊಟ್ಟು ಕಳ್ಗಿಸ್ದೋ, ನಮ್ಮ ಅಜ್ಜಿ ಕೈಲಿ ತಿಂಡಿ ಕೊಟ್ಟು ಕಳ್ಗಿಸ್ದೋ, ನನ್ನ ಮಗಳ ಕೈಲಿ ಬೋಂಡ ಕೊಟ್ಟು ಕಳ್ಗಿಸ್ದೋ. ನಾವು ಕೂಡ ಮನೆಗೆ ಬಂದು ಬಂದು ತಿಂಡಿ ಎಲ್ಲ ತಿಂದ್ಕೊಂಡು ಫ್ರೆಶ್ ಅಪ್ ಆಗಿ ಮತ್ತು ನಾವು ಇಲ್ಲಿ ಇದು ಹುಲಿ ವೇಷ ಹಾಕೊಂಡು ಕುಣಿತಾಯಿದ್ರು, ನೋಡೋಕ್ಕೆ ಅಂತ ಬಂದಿದ್ದೀವಿ. ತುಂಬ ಚೆನ್ನಾಗಿ ಇದೆಲ್ಲ ಮಾಡ್ತಾಯಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಹಬ್ಬ ಎಲ್ಲ ನಾನು ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಅದು ಒಂಬತ್ತು ವರ್ಷಕ್ಕೆ ಒಂದೇ ಸಲ ಬರೋದು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.